ಹ್ಞೂ
ಸರ್, ಈ ಸಲ ಸುದೀಪ್ ಸರ್ ಇದೇ ಸೀಸನ್ ಲಾಸ್ಟ್ ಅಂತ ಹೇಳ್ತಾ ಇದ್ದಾರೆ, ನೆಕ್ಸ್ಟ್ ಸೀಸನ್ ಅಲ್ಲಿ ನಡೆಸಲ್ಲ ಅಂತ ಹೇಳ್ತಾರೆ.
ಹಾಂ ಹೌದು
ಕನ್ನಡ ಇಂಡಸ್ಟ್ರಿಯಲ್ಲಿ ನೆಕ್ಸ್ಟ್ ಯಾವ ನಟ ಬಂದು ಬಿಗ್ ಬಾಸ್ ಹೋಸ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ನಿಮ್ಮ
ಸರ್, ನಮಗೆ ಕಿಚ್ಚ ಬಾಸ್ ಬಿಟ್ಟರೆ ಬೇರೆಯವ್ರನ್ನ ಇಷ್ಟ ಆಗಲ್ಲ. ಮಾಡಿ ಈ ಶೋ ಮಾಡೋದಕ್ಕೆ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಎಲ್ಲ ಹೀರೋಗಳು ಇಷ್ಟ, ಬಟ್ ಈ ಶೋ ಮಾಡೋದಕ್ಕೆ ಕಿಚ್ಚ ಬಾಸ್ಗಿಂತ ಮಿಕ್ಕದವ್ರು ಯಾರು ಇಲ್ಲ ಸರ್.
ಅವರೇ ಆಗಲ್ಲ ಅಂತ ಟ್ವೀಟ್ ಮಾಡಿದ್ದಾರೆ ಮೊನ್ನೆನೂ ಅಂತ ಹೇಳ್ತಾರೆ, ನನ್ನ ಕೈಲಿ ಆಗ್ತಾ ಇಲ್ಲ, ನನಗೆ ಬೇರೆ ಕಮಿಟ್ಮೆಂಟ್ಗಳಿದೆ ಅಂತ.
ಅದು ನೋಡೋಣ ಸರ್, ಸೋದವ್ರು ಯಾರನ್ನ ಕರ್ಕೊಂಡ್ ಬರ್ತಾರೆ ನೋಡೋಣ ಆವಾಗ.
ಓಕೆ, ನಿಮಗೆ ಸುದೀಪ್ ಸರ್ ಬಿಟ್ಟರೆ ಬೇರೆ ಯಾರು ಇಲ್ಲ
ನಮಗೆ ಸುದೀಪ್ ಸರ್ ಬಿಟ್ಟರೆ ಯಾರು ನಮ್ಗೆ ಇಷ್ಟ ಇದಾಗಲ್ಲ ಸರ್.
ಗೊತ್ತಾಯ್ತು, ಬಟ್ ಅವರೇ ಆಗಲ್ಲ ಅಂತ ತುಂಬಾ ಸಲ ಹೇಳಿದ್ದಾರೆ.
ಅವ್ರು ಬಿಟ್ಟರೆ ಇನ್ನು ಮಾಡಿದ್ರೆ ರವಿಚಂದ್ರನ್ ಸರ್ ಮಾಡ್ಬೋದು, ರವಿಚಂದ್ರನ್ ಸರ್ ಮಾಡಬೇಕು ಅವ್ರು ಬಿಟ್ಟರೆ.
ಮಾಡ್ಬೇಕಾ? ಯಾಕೆ ಮಾಡ್ಬೇಕು?
ಅವ್ರು ಯಾಕಂದ್ರೆ ಅವರು ನೇರವಾಗಿ ಮಾತಾಡೋರು, ಸುದೀಪ್ ಸರ್ ಹಂಗೆ ಖಡಕ್ಕಾಗಿರೋರು ಅವರು. ಅವ್ರು ಬಿಟ್ಟರೆ ರವಿಚಂದ್ರನ್ ಸರ್, ರವಿಚಂದ್ರನ್ ಸರ್ ಬಿಟ್ಟರೆ ಶಿವಣ್ಣ, ಶಿವಣ್ಣ ಬಿಟ್ಟರೆ ಇನ್ಯಾರು ಮಾಡೋಕ್ಕಾಗಲ್ಲ. ಹನುಮಂತಲ್ಲಿರೋದು ಎಲ್ಲ ಇಷ್ಟ ಸರ್. ಅವನು ಆನೆಸ್ಟ್, ಫಸ್ಟು ನಿಯತ್ತಾಗಿರ್ತಾನೆ ಸರ್ ಅವನು ಎಲ್ಲದಕ್ಕೂ. ನಿಯತ್ತ ನಿಯತ್ತೇ ಇಂಪಾರ್ಟೆಂಟು, ನಿಯತ್ತು ಗೆಲ್ಲಬೇಕು, ಗೆಲ್ಲುತ್ತೆ.
ಗೆಲ್ಲಿಲ್ಲ ಅಂದ್ರೆ.